Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ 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 ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಒಂದೂವರೆ ತಿಂಗಳಾಯ್ತೇನೋ ನಾನು ಯಾವುದೇ ರೀತಿ ವ್ಲಾಗ್ಸ್ ಮಾಡೋಕ್ಕಾಗದೆ. ಆ್ಯಂಡ್ ನಾನು ಆವಾಗಲೇ ಹೇಳಿದ್ದೆ ಕೂಡ, ಇದಕ್ಕೆ ಮುಂಚೆ ಕೂಡ, ನನಗೆ ಆದಂಗೆ ನಾನು ವ್ಲಾಗ್ಸ್ ಮಾಡ್ತೀನಿ. ನಾನು ಕಂಟಿನ್ಯೂಸ್ ಆಗಿ ಇದ್ರ ಮೇಲೆ ಕಂಪ್ಲೀಟಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, because YouTube ಒಂದೇ ನನ್ನ ಜೀವನ ಅಲ್ಲ. ಯೂಟ್ಯೂಬ್ ಬಿಟ್ಟು ಆ್ಯಕ್ಚುಲಿ ನನ್ನ ಪ್ರೊಫೆಷನ್ ಬೇರೆ ಇದೆ, ನಾನು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ನನ್ನ ಫ್ಯೂಚರ್ ಅದ್ರ ಮೇಲೆ ನಿಂತಿದೆ ಅಂತ ಹೇಳಿ. So coming back to the video, so ನಾವೆಲ್ಲರೂ ತುಂಬಾ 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 ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಮದುವೆ ಆಗಿ ಆರು ತಿಂಗಳಾಗೋಗಿತ್ತು. ನಾನು ಸಿಕ್ಸ್ತ್ ಮಂತ್ ಆ್ಯನಿವರ್ಸರಿಗೆ ಬೆಂಗಳೂರಲ್ಲಿ ಇರಲಿಲ್ಲ, ಕೆಲಸದ ಮೇಲೆ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಹೊರಗಡೆ ಔಟ್ ಆಫ್ ಸ್ಟೇಟ್ ಹೋಗಿದ್ದೆ. ಸೊ ಹಾಗಾಗಿ ಇದು ನಾವು ಅಲ್ಲಿಂದ ಬಂದಮೇಲೆ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಅಲ್ಲಿನ ವ್ಲಾಗ್ ದಯವಿಟ್ಟು ಫುಲ್ ನೋಡಿ.
Good morning. What's the time?
ಐದು ಗಂಟೆ.
Where are you? Dharmasthala.
ನಡೀರಿ ಹಂಗೆ.
ಹಂಗೆ ನಡೀರಿ. ನಡಿ ನಡಿ. ಹಾಯ್ ಗಡ್ಕರಿ.
ಐ ಯಾಕೆ?
ನಿನ್ನ ಇನ್ಸ್ಟಾಗ್ರಾಮ್ I D ಹೇಳ ಅಂತ.
ಹಾ, ಕಾರಿಗೆ. ಹಾ, ಅದ್ ನೋಡ್ಕೊಂಬರ್ಬೇಕು ಬಾ.
ಯಾರ್ದೋ ಬೇರೆಯವ್ರ ಮದ್ವೆ ಆತಿತ್ ಮಾರಾಯ ಕಡೆಗೆ.
ನೋಡ್ಕೊಳಪ್ಪ.
ಎಕ್ಸಾಕ್ಟ್ ಆರ್ ತಿಂಗಳು ಮುಂಚೆ ನಾವಿಬ್ರು ಇಲ್ಲಿ ಮದ್ವೆ ಗಂಡು ಹೆಣ್ ತರ ನಿಂತಿದ್ವಿ. ಸೋಮವಾರನಲ್ಲ, ಎಕ್ಸಾಕ್ಟ್ ಸೋಮವಾರನೇ.
ಹ್ಮ್.
ಅಂಜು ಕೃಪಾ.
ಬತ್ತೀವಿ ಬತ್ತೀವಿ.
ಆರ್ ತಿಂಗಳಾದ್ಮೇಲೆ ಮತ್ತೆ ಬಂದಿದೀವಿ. ನಡಿ ನಡಿ ಸಾಕು, ವಿಡಿಯೋದಲ್ಲೇ ನೆನ್ಪ್ ಮಾಡ್ಕತ್ತೀವಿ. ಒಳಕ್ ಹೋದ್ರೆ ಯಾರೋ ಉಣ್ಣಕ್ ಬಂದವ್ರ ಅನ್ಕೋತಾರೆ, ಗಂಡಿನ ಕಡಾರ ಹೆಣ್ಣಿನ ಕಡಾರ ಅಂತ ಕೇಳಿದ್ರೆ ಕಷ್ಟ. ಫಸ್ಟ್ ಹಾಲ್ ಗೈಸ್ ನಾವ್ ಮದ್ವೆ ಆಗಿದ್ದು. ಮದ್ವೆ ದಿನ ನಾನೇನು ತೋರ್ಸಕ್ಕಾಗಿಲ್ಲ. ಲೋ ಬಜೆಟ್ ಮದ್ವೆ.
ಧರ್ಮಸ್ಥಳದಲ್ಲಿ ದರ್ಶನ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಇರೋ ಅಂಥ ಸೂರ್ಯದೇವರ ದೇವಸ್ಥಾನಕ್ಕೆ ನಾವೆಲ್ಲರೂ ಹೋಗಿದ್ವಿ. ಅಲ್ಲಿ ಇಲ್ಲೂ ಕೂಡ ದರ್ಶನ ತುಂಬ ಚೆನ್ನಾಗಾಯಿತು. ಇಲ್ಲಿಗೆ ಬಂದಿದ್ದ ಉದ್ದೇಶ ಏನು ಅಂತ ಅಂದರೆ, ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಅಲ್ಲಿ ದೇವಸ್ಥಾನ ಇದೆ ಅಂತ, ಇವನ್ ನಿತಿನ್ ಅವ್ರಿಗೂ ಕೂಡ ಗೊತ್ತಿರಲಿಲ್ಲ. ಬಟ್ ನಾವು ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ಸಲ್ಲೆಲ್ಲ ಟ್ರೆಂಡಿಂಗ್ ಆಗಿತ್ತು ಇದೊಂದು ವಿಡಿಯೋ, ಈ ದೇವಸ್ಥಾನಕ್ಕೆ ಹೋಗಿ ನಾವೇನೇ ಹರ್ಸ್ಕೊಂಡ್ರು ಅದು ಈಡೇರುತ್ತೆ. ಆ್ಯಂಡ್ ಅದಾದಮೇಲೆ ನಾವಲ್ಲಿ ಅಂದರೆ ಹರಕೆ ರೂಪದಲ್ಲಿ ಮಣ್ಣಿನ ಐಟಮ್ಸ್ನ ನಾವೇನು ಹರ್ಸ್ಕೊಂಡಿರ್ತೀವಿ ಅದನ್ನು ಗಿಫ್ಟ್ ಮಾಡ್ಬೋದು, ದೇವ್ರಿಗೆ ಸಲ್ಲಿಸ್ಬೋದು ಅಂತ ಹೇಳಿ ಇತ್ತು. ಸೊ ಹಾಗಾಗಿ ಇದ್ರ ವಿಶೇಷತೆನ ನಾನು ತಿಳ್ಕೊಳ್ಬೇಕಿತ್ತು. ಹಾಗೆ ನನಗೆ ಈ ಥರ ದೇವಸ್ಥಾನಗಳು ಹೊಸ ಹೊಸದಾಗೆಲ್ಲ ವಿಸಿಟ್ ಮಾಡಬೇಕಂದ್ರೆ ತುಂಬ ಅಂದರೆ ತುಂಬಾ ಕುತೂಹಲ ಇರುತ್ತೆ. ಹಾಗಾಗಿ ಹೋದೆ, ಅಲ್ಲಿನ ವಿಶೇಷತೆನ ಹೇಳ್ತೀನಿ ಕೇಳಿ.
ಈ ದೇವಸ್ಥಾನದ ವಿಶೇಷ ಏನು ಅಂತ ಅಂದರೆ, ನಿಮ್ಗೇನೇ ಆಸೆಗಳಿದ್ರು ಕೂಡ ಇಲ್ಲಿ ಬಂದು ನೀವು ಬೇಡ್ಕೊಬೋದು. ಅದು ಈಡೇರಿದ ಮೇಲೆ ನೀವೇನು ಬೇಡ್ಕೊಂಡಿರ್ತೀರೋ ಆ ಥರ ಮಣ್ಣು ಗೊಂಬೆಗಳು ಇಲ್ಲಿ ಸಿಗ್ತವೆ. ಅದನ್ನು ನೀವಿಲ್ಲಿ ಹರಕೆಯಾಗಿ ಅರ್ಪಿಸ್ಬೋದು. ಇಲ್ಲಿ ಲಿಸ್ಟ್ ಇದೆ ನೋಡಿ, ಮನೆ ಕಟ್ಟೋರ್ಗಾಗಿರ್ಬೋದು, ಮದುವೆ ಆಗಿರ್ಬೋದು, ಅಥವಾ ಎಜುಕೇಷನಲ್ಲಿ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಅಥವಾ ಯಾರಿಗಾದ್ರೂ ನಿಮಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಫಾರ್ ಎಕ್ಸಾಂಪಲ್ ಕಿಡ್ನಿ ಫೇಲ್ಯೂರ್ ಆ ಥರ ಏನಾದರೂ ಇರುತ್ತೆ, ಮತ್ತು ಮಗು ಆಗಿರಲ್ಲ, ಆ ಥರ ಏನೇ ಆಗಿದ್ರೂ ಅಷ್ಟೇ ಇಲ್ಲಿ ಹರಕೆ ಕಟ್ಕೊಳ್ಬೋದು. ಅದು ಈಡೇರಿದ ಮೇಲೆ ಇಲ್ಲಿ ಬಂದು ಮಾಡುವಂಥದ್ದು. ಗಾಡಿ ತೊಗೊಳೋದ್ರಿಂದನೂ ಹಿಡಿದು ಪ್ರಾಣಿಗಳನ್ನ ಸಾಕೋದ್ರಿಂದ ಹಿಡಿದು ಅಥವಾ ಅದರಿಂದ ತೊಂದರೆ ಆಗ್ತಿರೋದಾಗಿರಲಿ, ಏನೇ ಆಗಿರ್ಬೋದು, ಎಲ್ಲದನ್ನು ಇಲ್ಲಿ ನೀವು ಬಂದು ಈಡೇರಿಸ್ಕೊಬೋದು. ಇದು ದೇವಸ್ಥಾನ. ಇಲ್ಲಿದೆ ಮಣ್ಣಿನ ಹರಕೆ ಬನ ಅಂತ ಮೇ ಬಿ ಅಲ್ಲೆಲ್ಲೋ ಇಟ್ಟಿದ್ದಾರೆ ಅನ್ಸುತ್ತೆ. ನಾವು ನೋಡಿದ್ವಿ, ಅಲ್ಲಿ ಎಲ್ಸ ಇಲ್ಲ. ಈಗ ಮಂಗಳಾರತಿ ಆಗ್ತಾ ಉಂಟು ಒಳಗೆ. ನಮ್ಮವರೆಲ್ಲ ಅಲ್ಲಿದ್ದಾರೆ. ಓಹ್, ಮಣ್ಣಿನ ಬನ ಆ ಕಡೆ ಇದ್ದೇ ಅನ್ಸುತ್ತೆ, ಹಾಗಾಗಿ ಹೋಗ್ತಿದ್ರು ಅಲ್ಲಿಗೆ. ಬರಲ್ವಾ? ಇಲ್ಲಿ ಉಂಟು ನೋಡಿ ಮೊನ್ನೆ ಮಣ್ಣಿನ ಹರಕೆ ಬನ. ತುಂಬಾ ಚಂದ ಇದೆ ಜಾಗ ಮಾತ್ರ. ಸುಮಾರು ಜನ ಹೇಳ್ತಿದ್ರಿ ಅಲ್ಲ ನನಗೆ, ಇಂಗ್ಲೀಷಲ್ಲಿ ಓವರ್ ಆಗುತ್ತೆ ನೀವು ಮಾತಾಡಿದ್ರೆ, ಅಂದರೆ ಬಿಲ್ಡಪ್ ಥರ ಅನ್ಸುತ್ತಾ ಅಂತ. ನನಗೆ ಯಾವಾಗ ಯಾವ ಸ್ಲ್ಯಾಂಗ್ ಜಾಸ್ತಿ ಮಾತಾಡ್ತಿರ್ತೀನಲ್ಲ ಅದು ಕ್ಯಾಶುವಲ್ ಆಗಿ ಬಂದ್ಬಿಡುತ್ತೆ. ಹಾಗಾಗಿ ನನಗೆ ಆ ಭಾಷೆ ಬರುತ್ತೆ. ಆಫೀಸಲ್ಲಿದ್ದರೆ ಜಾಸ್ತಿ ಇಂಗ್ಲೀಷ್ ಯೂಸ್ ಮಾಡ್ತಿರ್ತೀನಿ, ಅದಕ್ಕೆ ಇಂಗ್ಲೀಷ್ ಭಾಷೆ ಜಾಸ್ತಿ ಬರುತ್ತೆ. ಇವರೊಟ್ಟಿಗೆಲ್ಲ ಇದ್ದರೆ ನನಗೆ ಕುಂದಾಪುರ ಕನ್ನಡ ಎಲ್ಲ ಬರುತ್ತೆ, ಹಾಗಾಗಿ ಅದನ್ನು ಮಾತಾಡ್ತೀನಿ ಅಷ್ಟೇ. ಇದರಲ್ಲಿ ಓವರ್ ಆ್ಯಕ್ಟಿಂಗ್, ಡ್ರಾಮಾ ಆ ಥರ ಏನಿಲ್ಲ. ನನಗೆ ಹೇಗೆ ಅನಿಸುತ್ತೆ ನಾನು ಹಾಗೆ ಇದ್ದೀನಿ, ಅದನ್ನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ವಾವ್, ಚಂದ ಉಂಟಲ್ಲ ಬುಜ್ಜಿ? ನೋಡ್ಲಿಕ್ಕೆ ಚಂದ ಉಂಟು, ಬಟ್ ಭಯ ಆಗ್ತದೆ ಅಷ್ಟೇ. Please do not throw coins to the lake. Okay, done. Bujji, ನಿನ್ನ ಫ್ರೆಂಡ್ ಬರ್ತಿದ್ರು ನೋಡಿ ಹಿಂದೆ. ಓಯ್
ಮಾಮ ಬನ್ನಿ.
ಏಯ್, ಯಾಕ
ನನ್ನ ಫ್ರೆಂಡ್.
ಒದ್ದು ಬಿಡ್ತೀನಿ. ಎಂತ ಬುಜ್ಜಿ? ಅಪ್ಪ ಅಲ್ಲೇ ಇದ್ರ ಕರ್ದೆ. ಪಪ್ಪ ಮಮ್ಮಿ ಎಲ್ಲಿದ್ರು? ಬತ್ತಿದ್ರಾ? ಬತ್ತಿದ್ರಿಂದೆ. ಹೊಸ ಜೋಡಿಗಳು. ಏ, ವಿಡಿಯೋ ವೈರಲ್ ಆದ್ಮೇಲೆ ನಾವು ಕಣ್ಕಂಡ್ ಬಂದದ್ದು.
ಬೀಡಿ ಕಟ್ಟೆ ಅಂತಾರಲ್ಲ, ಬೀಡಿ ಕಟ್ಟೆ ಅಂತಲ್ಲ, ಬೀಡಿ ಬಿಡ್ತದೆ ಅಥವಾ ಬಿಡಿ ಕಲು ಕಲು ಕಲುಕೆ.
ಇದೆಲ್ಲ ಇದೆಲ್ಲ ಬಿಡ್ಸೋಕಿರ್ಬೇಕದೆಲ್ಲ ಕಲುಕ ಬಿಡ್ಸೋಕಿರ್ಕು ಮರ್ರೆ. ನೋಡಿ ಅಲ್ಲಿ ಮನೆಯಲ್ಲೇ ಇಟ್ಟಿದ್ದಾರೆ. ಎಷ್ಟ್ ಚಂದ ಇದೆ ಅಲ್ಲ ಬುಜ್ಜಿ ಹಂಚಿಂದು ಮನೆ ಕಣಿ ಅಲ್ಲ?
ಅಲ್ಲ.
ಹಾ ಹಾ, ಅದು ಕಾಣಿ ರೈತರ ಅಪ್ಪಕ್ಕೆ ಮೇ ಬಿ ದನ ಕಟ್ಟೋ ಆಸೆ ಐತೇನೋ.
ಅಯ್ಯ ಕೋಣದೆಲ್ಲ. ಇದು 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 ಹಂಚಿನ ಮನೆ ಯಾರೋ ಪ್ಲಾನ್ ಮಾಡಿದ್ದೀರ.
ಹಾ, ನಮ್ಗೆ ಮೋಲ್ಡ್ ಮನೆ ಸಾಕು.
ನೋಡಿ ನೋಡಿ, ಇಂಥವೆಲ್ಲ ನಾನು ಹೆಂಗೆ ಸಹಿಸ್ಕೊಂಡಿರ್ಬೇಕು ಅಲ್ವಾ?
ಇದನ್ನೆಲ್ಲ ಹಾಕಿದ್ರೆ ದೇವ್ರನಿಗೂ ನೆಕ್ಸ್ಟ್ ಡೇನೆ YouTube stop ban.
ಹಾಂ, Hello, excuse me, ಹಾಕ್ತೀನಿ.
Yes please. YouTube YouTube ban ನಮ್ಮ ಮನೇಲಿ.
ಈಗೇನು ಡೈಲಿ ವ್ಲಾಗ್ ಮಾಡ್ಕೊಂಡು ಕೂತಿದ್ದೀನಿ ಅನ್ನೋ ಥರ ಹೇಳ್ತಾ ಇದೀಯಾ? ಹ್ಞೂ.
ಅದಿನ್ನನೇ ಬರ
ಏ ಏನು ಹಂಗೆಲ್ಲ ಮಾತಾಡ್ತಾ ಇದೀಯಾ?
ದೇವಸ್ಥಾನಕ್ಕೆ ಬಂದೀನಿ, ಕೆಟ್ಟದಾಗ ಮಾತಾಡ್ಸ್ಕೊಡ ನಡಿ.
ಹಿಂಗೆಲ್ಲ ಕೋಪ ಬರ್ಸಿದ್ರೆ ಅಷ್ಟೇ ಹಿಂಗ.
ಹಿಂಗೆಲ್ಲ ಕೋಪ.
ಹ್ಞೂ
ಹ್ಞೂ ಹ್ಞೂ ಅನ್ಬೇಡ, ಇಲ್ಲಿಂದ ಉರಿಯತ್ತೆ.
ಹ್ಮ್ ಅಲ್ಲಿಂದ ಬರಿದ್ರೆ ನೀರಾಕು. ಓಯ್, ಬಚ್ಚಲ್ ಮನೆ ಥರ ಐತೆ ಈ ಒಳ್ಳಿ, ಕುತ್ಕೊಂಡ್ಬಿಡು. ನಾ ಇನ್ the sense ಯಾವಾಗಲೂ ಮಳೆ ಬರ್ತಾ ಇರುತ್ತೆ. ರಂಗಾಯಣ ರಘುದು ಡೈಲಾಗ್ ಗಾಳಿಪಟ ಅದಷ್ಟೇ. ಇವ್ನು ಕಣ್ಬಿಟ್ಟೆ ಎದುರಿಸ್ತಾನೆ ಗಾಯ್ಸ್. ನೋಡಿದೊಂದು ದೌರ್ಜನ್ಯ ನನ್ನ ಮೇಲೆ ನಡೀತಾ ಇತ್ತು ನಮ್ಮ ಮನೇಲಿ. ನಮ್ಮ ಅತ್ತೆ ಮಾವ ಯಾವ ಕಾಟನೂ ಕೊಟ್ಟಿಲ್ಲ, ನನ್ನ ಗಂಡ ಕಣ್ಬಿಟ್ಟೆ ಎದುರಿಸಿ ಎದುರಿಸಿ ತಿನ್ಕೊಂತಾನೆ ನನ್ನ. ಇದೇ ದೇವಸ್ಥಾನ ಚೆನ್ನಾಗಾಯ್ತಲ್ಲ ಬುಜ್ಜಿ?
ಹ್ಞೂ
ಧರ್ಮಸ್ಥಳದಲ್ಲಂತೂ ತುಂಬ ಚೆನ್ನಾಗಾಯ್ತು ನಮಗೆ ದರ್ಶನ ಮಾತ್ರ.
ಪ್ರಶಾಂತವಾಗೈತೆ ಇಲ್ಲಿ.
ಪ್ರಶಾಂತವಾಗಿ ಸುಮಾರು ಹೊತ್ತು ನಿಂತ್ಕೊಂಡೆ ನಾನಂತೂ. ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಿನಿಟ್ವರೆಗೂ ಆಲ್ಮೋಸ್ಟ್ ನಿಂತಿದ್ದೆ ನಿಂತ್ಕೊಂಡಿದ್ದೆ.
ಅಯ್ಯಯ್ಯ,
ಚೆನ್ನಾಗಾಯ್ತು. ಈಗ ಮಾತಾಡು, ಇಷ್ಟೊತ್ತು ಎಂತ ಮಾತಾಡ್ದೆ, ಈಗ ಮಾತಾಡು.
ಅಪ್ಪ ಬರ್ಲಿ, ಅಪ್ಪ ಬಪ್ಪತಿ ಕಾಣ, ಇನ್ನೊಂದಿನ ರೆಡಿ ಮಾಡ್ತಾ
ಇಷ್ಟೊತ್ತವರೆಗೂ ಟ್ರೋಲ್ ಮಾಡಿದ್ದೆ ಮಾಡಿದ್ರು, ಎಂತೆಂಥದ್ದು ಹೇಳ್ಕೊಂಡು.
ನೀನೆಲ್ಲ ನನ್ನ ಬಿಟ್ಟು ಸೀದಾ ಬಂದ ಅದು ಸೀದಾ ಒಳಗೋಯ್ತು.
ಇಲ್ಲ ಇಲ್ಲ, ಹಾ ಇಲ್ಲ,
ಟಾಯ್ಲೆಟಿಗೆ
ಮುಹು ಮೂ
ಅಲ್ಲಿ ಭತ್ತದ್ದು ತೋರಣ ಇತ್ತ, ಅದನ್ ಕಾಣ್ತಿತ್ತು.
ಅದೇ ಒಂದು ಮಾತ್ರ ಫಸ್ಟ್ ಹಾಕದ, ಮತ್ತೆ ಮೂರ ನಾಲ್ಕೈದು.
ಟಾಯ್ಲೆಟಿಗೆ ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕ್ಬೇಡ ಮಾರ್ರೆ. ಏ ನಮ್ಮ ಕುಟುಂಬದವು ಕಾಡ್ಕೊಂಬತ್ಲ.
ಇಲ್ಲಿ ಮಾಡ್ತಿದ್ದಾಳಲ್ಲ ವಿಡಿಯೋ.
ಹಾಕ್ಲಿ, ಅದನ್ನೆಲ್ಲ ಹಾಕ್ಲಿಕ್ಕೆ
ಹಾಕ್ರೆ ಎಂತ ಕೊಡ್ತೀಯಾ?
ಸುಮ್ಮನೆ ಅದನ್ನೆಲ್ಲ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ನೋಡಿದ್ಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿನ ನೋಡಲೇಬೇಕು ಅಲ್ವಾ? ಯಾರು ತಾನೇ ಮಿಸ್ ಮಾಡೋಕ್ಕಾಗತ್ತೆ. ಸೊ ಹಾಗಾಗಿ ಸೂರ್ಯ ದೇವಸ್ಥಾನನ ಮುಗಿಸ್ಕೊಂಡಾದಮೇಲೆ ನಮ್ಮ ಮೂರನೇ ದೇವಸ್ಥಾನ ಬಂದು ಆ ಸುಬ್ರಹ್ಮಣ್ಯ ಸ್ವಾಮಿದು. ಆ್ಯಕ್ಚುಲಿ ಎಲ್ಲರೂ ತುಂಬಾ ಟಯರ್ಡ್ ಆಗಿದ್ವಿ, because Nitin ಅವರು ನಿದ್ರೆ ಬಿಟ್ಕೊಂಡು ಗಾಡಿ ಓಡಿಸ್ಕೊಂಡು ಬಂದಿದ್ರು, ತುಂಬಾ ಸ್ಟ್ರೈನ್ ಆಗಿದ್ದರು. ಆ್ಯಂಡ್ ಆಲ್ಸೋ ನಮಗೂ ಅಷ್ಟೇ ಪ್ರಾಪರ್ ಪೊಸಿಷನ್ ಇರಲಿಲ್ಲ ಅಲ್ಲ, ಕೂತು ನಿದ್ದೆ ಮಾಡಿದ್ರಿಂದ ನಮಗೂ ಪ್ರಾಪರಾಗಿ ನಿದ್ದೆ ಆಗಿರಲಿಲ್ಲ. ಈ ರಾಕ್ ಕ್ಲಿಪ್ಪಿಂಗ್ನ ಕೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ತರಲೆ ತರಲೆ ಮಾತಾಡ್ಕೊಂಡು ಹೋಗ್ತಿದ್ವಿ, ಬಟ್ ಅದು ಕೇಳಿಸ್ಕೊಳ್ಳೋರಿಗೆ ಅನ್ಕಂಫರ್ಟಬಲ್ ಅನ್ನಿಸ್ಬೋದು. ಸೊ ಹಾಗಾಗಿ ನಾನು ಹಾಕ್ತಿಲ್ಲ ಕೆಟ್ಟ ವರ್ಡ್ಸ್ ಆ ಥರ ಎಲ್ಲ ಏನಿಲ್ಲ, ಬಟ್ ನಾವಿಬ್ಬರು ಒಬ್ರಿಗೊಬ್ರು ಕಾಲು ಇಳ್ಕೊಂಡು ಬರ್ತಾಯಿದ್ವಿ. ಸೊ ಕೆಲವೊಬ್ರು ಅದನ್ನ ಸೀರಿಯಸ್ ಆಗೂ ಕನ್ಸಿಡರ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇರೋ ಅಂಥದ್ದು. ಆ್ಯಂಡ್ ಇಲ್ಲೂ ಕೂಡ ದರ್ಶನ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಪ್ರಸಾದ ಕೂಡ ನಾವಿಲ್ಲೇ ಮಾಡಿದ್ವಿ. ಬೆಳಗ್ಗೆಯಿಂದ ಏನು ಸಹ ತಿನ್ನೋಕ್ಕಾಗಿರಲಿಲ್ಲ. ಟೀ ಆ್ಯಂಡ್ ಕಾಫಿ ಬ್ರೇಕ್ನ ಬೆಳಗ್ಗೆ ಆರು ಗಂಟೆಗೆ ತೊಗೊಂಡಿದ್ವಿ. ಸೊ ಎಲ್ರಿಗೂ ಹಸುವಾಗಿದ್ರಿಂದ ಅನ್ನದ ಬೆಲೆ ಅಂದರೆ ಎಸ್ಪೆಷಲಿ ಪ್ರಸಾದದ ಬೆಲೆನ ತಿಳಿದು ತಿಂದಂಗಾಯಿತು ನನಗಂತೂ. ಅಂದರೆ ಮುಂಚೆ ಕೂಡ ನಮಗೆ ಗೊತ್ತಿತ್ತು ಅದ್ರ ಬೆಲೆ ಏನಂತ, ಬಟ್ ಹಸುವಲ್ಲಿ ತಿಂದಾಗ ಸಂತೃಪ್ತಿ ಆಗುತ್ತೆ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊಟ್ಟಿದ್ದು ಸೀದಾ ಬ್ಯಾಂಗ್ಳೂರ್ ಕಡೆಗೆ. ಬೆಂಗಳೂರಿಗೆ ಹೋಗುವಾಗ ನನ್ನ ಜೊತೆ ಇದ್ದಿದ್ದು ನನ್ನ ಅಪ್ಪ, ಆ್ಯಂಡ್ ನಿತಿನ್ ಅವ್ರ ಅಪ್ಪ ಅಮ್ಮ, ಅಂದರೆ ನನ್ನ ಅತ್ತೆ ಮಾವ ಆ್ಯಂಡ್ ನಿತಿನ್ ಅವರು ನಾನು, ಇಷ್ಟು ಜನ ಹೋದ್ವಿ. ಅಪ್ಪಾಜಿನ ಆನ್ the way ಊರಿಗೆ ಡ್ರಾಪ್ ಮಾಡಿಬಿಟ್ಟು ನಾವು ಹೋಗಿರೋ ಅಂಥದ್ದು. ಆ್ಯಂಡ್ ಆನ್ the way ನಮ್ಗೆ ಹೋಗ್ತಾ ಸುಮಾರು ಫಾಲ್ಸ್ಗಳೆಲ್ಲ ಕಾಣಿಸ್ತು. ಅದನ್ನೆಲ್ಲ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರೋವಂಥದ್ದು ಮಿನಿ ಫಾಲ್ಸ್, ವಾಟರ್ ಫಾಲ್ಸ್ ಎಲ್ಲ ಕಾಣಿಸ್ತಿತ್ತು. ಹಾಗೆ ಒಂದು ದೊಡ್ಡ ಗುಡ್ಡದ ಹತ್ರ ನಾವು ಸುಮಾರು ಫೋಟೋಸ್ ಎಲ್ಲ ತೊಗೊಂಡ್ವಿ. That I add in the end, ಅಂದರೆ ಈ ವಿಡಿಯೋ ಕೊನೆಯಲ್ಲಿ ನಾನು ಅದನ್ನ ಆ್ಯಡ್ ಮಾಡೋ ಅಂಥದ್ದು. ಕಮಿಂಗ್ ಟು the point, ನಾನು ಆವಾಗಲೇ ಹೇಳಿದೆ ನಾನು ಏನೋ ಒಂದು ವಿಚಾರಕ್ಕೆ ಮಾತಾಡಬೇಕು ಅಂತ ಹೇಳಿ. ಸೊ ನನಗೆ ಯೂಶ್ವಲಿ, ನನಗೆ ಅಂತಲ್ಲ, ನನ್ನ ಥರ ಮೈಂಡ್ಸೆಟ್ ಇರೋ ಸುಮಾರು ಜನಕ್ಕೆ ಇದೊಂದು ಅನಿಸುತ್ತೆ, ಯಾರಿಗೂ ಹಚ್ಕೋಬಾರ್ದು. ಯಾಕಂದರೆ ನಾವು ಹಚ್ಕೊಂಡ್ರೆ ಅವ್ರ ಫ್ಯೂಚರಲ್ಲಿ ನಮ್ಮಿಂದ ದೂರ ಆದಾಗ ಅದರಿಂದ ಆಗೋ ನೋವೇ ಬೇರೆ ಅಂತ ಹೇಳಿ. ಸೊ ನನಗೂ ಇವಾಗ ಹಂಗೆ ಆಗಿದೆ. ಇನ್ ಅವ್ರು ದೂರ ಆಗಿಲ್ಲ ಅಂದರೆ ಅವರಿಂದ ಆಗೋ ಒಂದು ಹರ್ಟ್ ಇರುತ್ತಲ್ಲ, ಅವರು ನಮ್ಮನ್ನು ಅರ್ಥ ಮಾಡ್ಕೊಳ್ದೆ ಮಾತಾಡೋ ರೀತಿ ಆಗಿರ್ಬೋದು, ಇಂಡೈರೆಕ್ಟಾಗಿ ಟಾಂಗ್ ಮಾಡೋದು, ನನ್ನಿಂದ ಎಸ್ಪೆಷಲಿ ಎಕ್ಸ್ಪೆಕ್ಟ್ ಮಾಡೋದು, I don't like. ನಾನು ಯಾರಿಂದ ನೀನು ಎಕ್ಸ್ಪೆಕ್ಟ್ ಮಾಡಲ್ಲ, ನನ್ನಿಂದ ಎಕ್ಸ್ಪೆಕ್ಟ್ ಮಾಡೋದನ್ನು ನಾನು ಸಹಿಸಲ್ಲ. ಅವ್ರು ಮಾಡಿದ್ರೆ ಮಾಡ್ಕೊಳ್ಳಿ, ಎಂಡ್ ಆಫ್ the day ನಾನು ಅವ್ರು ಎಕ್ಸ್ಪೆಕ್ಟ್ ಮಾಡಿರೋದನ್ನ ನಾನು ರೀಚ್ ಔಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಅವರು ಅವ್ರು ಬೇಜಾರಾಗಿ ಅದನ್ನು ಶೋ ಆಫ್ ಮಾಡ್ಕೊಂಡಾಗ I don't like that. Because ಅವ್ರು ನನ್ನ ಹತ್ರ ಬಂದು ಹೇಳ್ಕೊಂಡ್ರೆ I can help, ನನ್ನ ಹತ್ರ ಆಗೋ ಅಂಥದ್ದು. ಆ್ಯಂಡ್ ಇಲ್ಲಿ ಒಂದು ವಿಚಾರ ಮೆನ್ಷನ್ ಆಗಲೇಬೇಕು ಅಂತ ಅಂದರೆ, ನಾನು ನಾನಾಗಿಯೇ ಬೆಳೆದಿಲ್ಲ. ಅಂದರೆ ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೇನು ನಾಲೆಡ್ಜೇ ಇರಲಿಲ್ಲ. ನಾನು ಸ್ವಾತಿ ಅಕ್ಕನ ಗೈಡ್ಲೈನ್ಸ್ನೆಲ್ಲ ತೊಗೊಂಡೆ, ಅವರು ಮೋಟಿವೇಟ್ ಮಾಡ್ತಿದ್ರು ಯಾವಾಗಲೂ. ನನಗೆ ಯೂಟ್ಯೂಬ್ ಮಾಡಬೇಕು ಅಂತ ಹುಚ್ಚು ಹಿಡಿಯೋಕ್ಕೂ ಮುಂಚೆ ಅವ್ರು ಹೇಳೋರು, ಮಾಡು ಚೆನ್ನಾಗಿರುತ್ತೆ, ಹಿಂಗೆ ವರ್ಕ್ ಆಗುತ್ತೆ, ಹಿಂಗೆ ವರ್ಕ್ ಆಗುತ್ತೆ ಅಂತ. They have guided me. At the same time ನನ್ನಿಂದನೂ ಒಬ್ರು ಗೈಡೆನ್ಸ್ ತೊಗೊಂಡಿದ್ದಾರೆ, ಹಿಂಗಾಗುತ್ತೆ, ಹೆಂಗೆ ಹೋಗುತ್ತೆ, ಹೆಂಗೆ ಬರುತ್ತೆ, ಹೆಂಗೆ ಅಪ್ಲೋಡ್ ಮಾಡಬೇಕು, ಯಾವ ಥರ ಹ್ಯಾಶ್ ಟ್ಯಾಗ್ಸ್ ಹಾಕಬೇಕು, ಎಲ್ಲಿ ಯೂಸ್ ಮಾಡಬೇಕು, ಪ್ರತಿಯೊಂದೂ. And to give a proper clarification, first of all ನಾನೇ ಸಕ್ಸಸ್ ಆಗಿಲ್ಲ ಯೂಟ್ಯೂಬಲ್ಲಿ, how can I help someone to get it ಅಲ್ವಾ? ನಾನು ಹೇಳ್ಕೊಟ್ಟಿದ್ದೀನಿ ಮುಂಚೆ. ಅವ್ರು ನನಗೆ ಫಸ್ಟ್ ಆಫ್ ಆಲ್ ನಾನಾದರೆ ಅಕ್ಕಂಗೆ ಅಕ್ಕ ಮಾಡ್ಬೇಕು ಅನ್ಕೊತೀನಿ ಅಂತೆಲ್ಲ ಹೇಳ್ಬಿಟ್ಟಾದರೂ ಕೇಳಿದ್ದೆ. ಅವರು ನನ್ನಿಂದ ಇಂಡೈರೆಕ್ಟಾಗಿ ತಿಳ್ಕೊಂಡಿದ್ರು, ಹೆಂಗೆ ಮಾಡ್ತೀರಾ ನೀವು, ಇದು ಹೆಂಗೆ ಹಾಕ್ತೀರಾ, ಅದು ಹೆಂಗೆ ಹಾಕ್ತೀರಾ ಅಂತ. ನಾನು ಅದನ್ನು ನೆಗೆಟಿವ್ ಆಗಿ ತೊಗೋಬೋದಲ್ಲ, but I am not taking those. ನಾನು ಪ್ರಾಪ್ ಅಂದರೆ ನಾನು ಜನರಲಾಗಿಯೇ ಎಲ್ಲದನ್ನು ಯೋಚನೆ ಮಾಡ್ತಿದ್ದೀನಿ, which I am not going for any kind of negative thoughts, ಆಯಿತಾ? ಸೊ ಈ ಟೈಮಲ್ಲಿ ಬಂದ್ಬಿಟ್ಟು ಏನೋ ಇಂಡೈರೆಕ್ಟಾಗಿ ನಮಗೆ ಗೊತ್ತಿರೋರು ನಮಗೆ ಮಾಡಿಲ್ಲ, ಅದು ಇದು, what is what all nonsense is this, I don't understand, ಆಯಿತಾ? ನನಗೆ ಈ ಥರದ್ದೆಲ್ಲ ಲಿಟ್ರಲಿ ಇಷ್ಟ ಆಗಲ್ಲ. ನನ್ಗೆ ಯಾರೇ ಇದ್ದರೂ ಅಷ್ಟೇ, ನನ್ನಿಂದ ಬೇಜಾರಾಯ್ತಾ ನನ್ನ ಮುಖದ ಮೇಲೆ ಬಂದು ಹೇಳಿದ್ರೆ I will give the proper clarification. ನನ್ನ ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ಅವ್ರ ಕಾಲು ಹಿಡಿಯೋಕ್ಕೂ ನಾನು ಹೇಸೋಳಲ್ಲ. ಬಟ್ ನನ್ನಿಂದ ಏನೋ ತಪ್ಪಾಗದೆ ಸುಮ್ಮನೆ ನನ್ನ ಬ್ಲೇಮ್ ಮಾಡಿದ್ರೆ ನಾನು ಅದನ್ನು ಸಹಿಸ್ಕೊಳ್ಳೋದು ಇಲ್ಲ. ಯೂಶ್ವಲಿ ನಾನು ಎಲ್ಲದಕ್ಕೂ ಮಾತಾಡೋಕ್ಕೆ ಹೋಗಲ್ಲ. ಕೆಲವೊಂದು ತುಂಬ ಹರ್ಟ್ ಆಗುತ್ತೆ, because ಅವ್ರನ್ನ ನಂಬಿರ್ತೀವಿ, ಅವ್ರನ್ನ ನಾವು ಆಸೆ ಪಟ್ಟಿರ್ತೀವಿ. ಹಾಗಾಗಿ ಅವ್ರ ಪ್ರಕಾರ ನಾವು ಅವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂತ. ಫಸ್ಟ್ ಆಫ್ ಆಲ್ ನನ್ನ ಚಾನಲ್ನೇ ರನ್ ಮಾಡ್ತಿಲ್ಲ ಪ್ರಾಪರಾಗಿ ನಾನು ಅವ್ರು ಸ್ಟಾರ್ಟ್ ಮಾಡ್ದಾಗಿಂದ, ಓಕೆನಾ? ಸೊ ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ, ನನಗೆ ಇಷ್ಟ ಆಗ್ತಿಲ್ಲ ವಿಚಾರಗಳು. ಸೊ ಇದಾದಮೇಲೆ ನಾವು ಮನೆಗೆ ಹೋಗ್ತಾ ಆನ್ the ವೇನೇ ಡಿನ್ನರ್ ಮಾಡಿಕೊಂಡು ಹೋಗ್ದ್ವಿ. ಸೊ ಹ್ಯಾಪಿ ಮೂಮೆಂಟ್ನ ಹ್ಯಾಪಿಯಾಗಿ ಎಂಡ್ ಮಾಡಬೇಕು.
ಅದರ್ ಟೆನ್ಷನ್ಸ್ ಎಲ್ಲ ಬೇಡ ಅಂತ ಹೇಳ್ತಾ ಲಾಸ್ಟಲ್ಲಿ ನಾನು ಆಗಲೇ ಹೇಳ್ದಾಗೆ ಎಲ್ಲ ಫೋಟೋಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ತುಂಬ ಖುಷಿ ಆಯಿತು ನಾವು ಹೋಗಿ ಬಂದಿದ್ದು. ಸೊ ಇದೇ ಥರ ನನ್ನ ಪ್ರೋತ್ಸಾಹಿಸ್ತಾ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ. ನೀವಿಲ್ಲದೆ ನಾವು ಏನೂ ಅಲ್ಲ. ಸೊ ಯಾ, ಇಷ್ಟು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. Until that, take care, lots of love and bye. ಯಾವತ್ತೂ ಕನ್ನಡತಿನ ಬೆಳೆಸ್ತಾ ಇರಿ ಅಂತ ಹೇಳ್ತಾ.